ಭವಿಷ್ಯದ ರಾಜಕೀಯ ನಡೆಯ ಜೊತೆ 78ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿದ ಡಿಸಿವಿ. ಮಾಜಿ ಅರಣ್ಯ ಮತ್ತು ಅಬಕಾರಿ ಸಚಿವ ದಿವಂಗತ ಸಿ ಚೆನ್ನಿಗಪ್ಪ ಪುತ್ರ ಡಿಸಿ ವೇಣುಗೋಪಾಲ್ 2029ಕ್ಕೆ ಮಧುಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತೀನಿ. Nelamangala ತಾಲೂಕಿನ ಭೈರನಾಯಕನಹಳ್ಳಿ ತಮ್ಮ ಇಂಜಿನಿಯರಿಂಗ್ ಕಾಲೇಜು ಆವರಣದಲ್ಲಿ ಹೇಳಿಕೆ. ಜೆಡಿಎಸ್ ಪಕ್ಷದಲ್ಲಿ ಇರ್ತೀನಿ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಹಾಗೂ ಕುಮಾರಸ್ವಾಮಿ ನಮ್ಮ ಹೈಕಮಾಂಡ್. ಸಂಸದ ಡಾಕ್ಟರ್ ಕೆ ಸುಧಾಕರ್ ಉತ್ತಮ ರಾಜಕಾರಣಿ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಉತ್ತಮ ರಾಜಕಾರಣಿ. ಕೋವಿಡ್ ಸಂದರ್ಭದಲ್ಲಿ ಉತ್ತಮ ನಿರ್ವಹಣೆ ತೋರಿದ್ದಾರೆ. ಸುಧಾಕರ್ಗೆ ಅಭಿನಂದನೆಗಳು. ನಮ್ಮ ಕಾಲೇಜಿಗೂ ಸುಧಾಕರ್ರನ್ನ ಆಹ್ವಾನಿಸ್ತೀವಿ. ಜೆಡಿಎಸ್ ಬಿಜೆಪಿ ಎನ್ಡಿಎ ಮೈತ್ರಿ ಸದೃಢವಾಗಿದೆ. Nelamangala ತಾಲೂಕಿನ ಬೈರನಾಯಕನಹಳ್ಳಿಯ ಶ್ರೀ ಶಿವಕುಮಾರ ಸ್ವಾಮೀಜಿ ತಾಂತ್ರಿಕ ಕಾಲೇಜಿನ ಮುಖ್ಯಸ್ಥ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಡಿಸಿ ವೇಣುಗೋಪಾಲ್ ಹೇಳಿಕೆ.
ನಿಮ್ಗೆಲ್ಲ ಇನ್ನೊಂದು ವಿಚಾರ ಇರಲಿ, ಕಣ್ಣು ಕೆಲವ್ರಿಗೆ ಕಣ್ಣು ಕಾಣಲ್ಲ, ಬಟ್ ಹೇಳಿದ್ರೆ ಅರ್ಥ ಆಗ್ತದೆ, ಇದು ಆನೆ ಈ ರೀತಿ ಇದೆ ಹಿಂಗಿದೆ ಅಂತೇಳಿ ಮುಟ್ಟು ನೋಡ್ಬೋದು, ಅಥವಾ ಹೇಳಿದ್ರೆ ಬ್ರೈನಲ್ಲಿ ಇಮ್ಯಾಜಿನ್ ಮಾಡ್ಬೋದು. ಅಧ್ಯಕ್ಷರು ಇಸ್ರೇಲ್ಗೆ ಹೋಗ್ತಾರೆ, ಪ್ರಧಾನಮಂತ್ರಿಗಳು ಹೋಗ್ತಾರೆ, ಒಂದು ಸಮುದ್ರ ತೀರಕ್ಕೆ ಹೋಗ್ತಾರೆ. ಹೋದಾದ್ಮೇಲೆ ನಮ್ದು ಲಾರಿಗಳು ಬರ್ತಾವಲ್ಲ, ಸಿಮೆಂಟ್ ಲಾರಿ, ಕಬ್ಬಿನ ಲಾರಿ, ಹಂಗೆ ಒಂದು ಲಾರಿ ಬರುತ್ತೆ, ಸಮುದ್ರದ ನೀರು ತಗೊಳುತ್ತೆ, ಅದನ್ನ ಪ್ರಧಾನಮಂತ್ರಿಗಳು ಕುಡಿತಾರೆ. ನಮ್ಗೆ ನೋವಾಗ್ತಾ ಇದೆ, ಹುಷಾರಿಲ್ಲ, ದೇಹಕ್ಕೆ ತೊಂದರೆ ಆಗ್ತಾ ಇದೆ, ಹುಷಾರಿಲ್ಲ, ಆ ಪೇನ್ ನ ಬೇರೆಯವ್ರ ಹತ್ರ ಹಂಚ್ಕೊಳಕ್ ಆಗಲ್ಲ, ನಾನೇ ಮನುಷ್ಯರೇ ಅನುಭವಿಸ್ಬೇಕು, ಬೇರೆಯವ್ರ ಹತ್ರ ಹಂಚ್ಕೊಳಕ್ ಆಗಲ್ಲ. ಅದರ್ಥ ಏನು ಅಂದ್ರೆ ನೋವನ್ನ, ಅದರ್ಥ ಏನು ಅಂತಂದ್ರೆ ಇನ್ನು ಕೆಲವರಿಗೆ ಕಣ್ ಕಾಣ್ ಫೈನಲಿ ಏನು ಬ್ರೈನ್ಗೆ ಗೊತ್ತಾಗಬೇಕು, ಕಣ್ಣು ನಮ್ದು ನೀವ್ ಯಾವ್ಯಾವ್ದು ಕ್ಲಾಸಿಕಲ್ ಮೊಬೈಲ್ ಎಲ್ಲ ಉಪಯೋಗಿಸ್ತಿರಲ್ಲ, ಅದಕ್ಕಿಂತ ಪವರ್ಫುಲ್ ದೂರದ ಇದರಲ್ಲೆಲ್ಲ ದೂರ ಅದಕ್ಕಿಂತ ಪವರ್ಫುಲ್ ನಮ್ಮ ಕಣ್ಣು. ಬಟ್ ಕೆಲವರಿಗೆ ಕಣ್ಣಿಲ್ಲ. ಬಟ್ ಇಸ್ರೇಲ್ನವರು ಟೆಕ್ನಾಲಜಿ ಉಪಯೋಗಿಸಿದ್ದಾರೆ. ಯಾವ ಟೆಕ್ನಾಲಜಿ ಅಂದ್ರೆ ಆ ಕನ್ನಡದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಗಂಟೆ ಅರ್ಧ ಗಂಟೆ ಮೆಡಿಟೇಷನ್ ಮಾಡಲೇಬೇಕು. ಆವಾಗ ಮಾತ್ರ ನಮ್ಮ ಮನಸ್ಸು ಸ್ಟೇಬಲ್ ಆಗಿರುತ್ತೆ.
ನಮಗೆ ಜನರಲ್ ಸಾಮಾನ್ಯ ವರ್ಗ ಆಗ್ಬೇಕು. ನಮಗೆ ಮುಂದೆ 2029ಕ್ಕೆ ಮಧುಗಿರಿ ಕ್ಷೇತ್ರದಲ್ಲಿ ನಿಲ್ತಕ್ಕಂಥ ಒಂದು ಅಭಿಪ್ರಾಯ ಇದೆ ಇವತ್ತು ತಂದೆಯವರ ಆಶೀರ್ವಾದದಿಂದ. ನೋಡೋಣ, ಮುಂದೆ ಅವಕಾಶ ಸಿಕ್ಕಿದ್ರೆ JDS ಪಕ್ಷದಿಂದ ನಾನು ಮಧುಗಿರಿ ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ.
ಸರ್, ಕೊನೆಯದಾಗಿ ಸುಧಾಕರ್ ಅವ್ರ ಬಗ್ಗೆ ಏನು ಹೇಳ್ತೀರಾ? ಮತ್ತೆ ಸುಧಾಕರ್ ಅವ್ರು ನಿಮ್ ಇಲ್ಲಿಗೂ ಒಂದಿನ ಭೇಟಿ ಕೊಡ್ತಾರೆ ಅಂತ ಹೇಳಿದ್ರೆ ಯಾವಾಗ ಬರ್ತಾರೆ ಸರ್?
ಸುಧಾಕರ್ ಅವರು ನೋಡಿ ಉತ್ತಮ ರಾಜಕಾರಣಿ. ಇವತ್ತು ಅವರು ಆರೋಗ್ಯ ಸಚಿವರಾಗಿದ್ದಾಗ ಸುಮಾರು ಆ ಕೋವಿಡ್ ಬಂದಾಗ ಸುಮಾರು ಜನ ಪ್ರಾಣ ಉಳಿಸ್ತಕ್ಕಂಥ ಉತ್ತಮ ರಾಜಕಾರಣಿ ಸುಧಾಕರ್ ಅವರು. ನಿಜಕ್ಕೂ ಕೂಡ ವಿದ್ಯಾವಂತರು ಮತ್ತು ಸಮಾಜ ಸೇವೆ ನಿಷ್ಠೆಯಿಂದ ಮಾಡ್ತಕ್ಕಂಥ ಒಬ್ಬ ಉತ್ತಮ ರಾಜಕಾರಣಿ. ಅವರು ಈ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥದ್ದು ನಿಜಕ್ಕೂ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ನನ್ನ ಬೆಂಬಲ ಯಾವತ್ತೂ ಕೂಡ ಅವ್ರಿಗೆ ಇದ್ದೇ ಇರ್ತದೆ. ಇವತ್ತು Nelamangala ತಾಲೂಕಲ್ಲಿ ಇವತ್ತು 33,000 ಅಧಿಕ ಮತವನ್ನು ಕೊಟ್ಟದ್ದು ನಾವು ಕೂಡ ಶ್ರಮಪಟ್ಟು ಕೆಲಸ ಮಾಡಿದ್ದೇವೆ. ನಮ್ಗೆ ಭರವಸೆ ಇದೆ, ಉತ್ತಮವಾಗಿ ಕೆಲಸ ಮಾಡ್ತಾರೆ ಅಂತ ಮಾಡ್ತಾರೆ ಅವರು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.